ಅಪ್ಪನ ಸನ್ನಿಧಾನ ಅಪ್ಪನ ಕೀರ್ತಿನ ನಾಲ್ ಲೋಕಗು ಪಸರಿಸವನಂಚಿನ ಯಕ್ಷಗಾನ.
ಅಂದ್ ದುಂಬತ್ತ ಗ್ರಾಮದೇವ ಸದಾಶಿವ ಗಣಪತಿ
ಮಾತ
ದುಂಬುದಿ ಒಂದು ಸಣ್ಣ ಬನ್ನಿ
ಇರುವತ್ತಾಜಿ ವರ್ಷ ತಿರುಗಾಟ ಮಲ್ತದೆ, ಇತ್ತೆ ಇರುವತ್ತೇಳನೇ ವರ್ಷದ ಆರಂಭದ ಹೊರಟುಲ್ಲ.
ಏಳಿಗೆ ಪಾದಾರ್ಪಣ ಮಲ್ಪುನ ಪೊರ್ತು
ನಂಗೆ ಮುಖ್ಯವಾದ ಈ ಕ್ಷೇತ್ರದ ಅಭಿವೃದ್ಧಿ ಅವನೊಂದು ಪೊರ್ಲ ಅವನುಂಡು. ಎಂಗಳಿಗೆ ಐನ್ ಮಾತ ತೂಪುನೊಂಜಿ ಒಂಜಿ ಅವಕಾಶ ಅಪ್ಪೆ ಒದಗದು ಕೊರ್ತೇವೆ.
ಒದಗಿ ಕೊಡ್ತಾರೆ.
ಐನ ಜೊತೆಟ್ ಮೇಳದ ತಿರುಗಾಟ ಯಕ್ಷಗಾನ ಪಂಡ ಧಾರ್ಮಿಕ ಒಂಜಿ ಸಂದೇಶನ ಕೊರ್ಪುನಂಚಿನ ವ್ಯವಸ್ಥೆ ಅಂದು ಅಪ್ಪನ ಸನ್ನಿಧಾನವು ಅಕ್ಷಯ ಜಾಗೃತಿ ಭಕ್ತಿಯರು ಮತ್ತು ಬರಡುವಂಥ ಉದ್ದೇಶಲ ಮೇಳದ ಯಜಮಾನರ ಉಂಟು.
ಊರು ಊರುಡಿ ಹಾಂ
ಎಂಗಳಿಗೆ ಕಲಾವಿದರಿಗೆ ಮಾತೆರಿಲ್ಲ ಐಕ್ಯಮತ್ಯ ಪಂಡ ಒಂದೇ ಮನಸ್ಸು ಕುರಿದು ಆ ಏರು ಕತೆ ಪ್ರಸಂಗನು ಬರೆತೇರ ಆ ಪ್ರಸಂಗ ಬರೆತದಕ್ಕೆಲ್ಲ ಕೀರ್ತಿಲ ಹೆಚ್ಚವರು, ಎಂಗಳಿಗೆ ಜ್ಞಾನ ವೃದ್ಧಿ ಅವರು ಸಮಾಜ ಜ್ಞಾನನ ಪಟ್ಟಣಂಚಿನ ಯಕ್ಷಗಾನ ಮೇಳದ ಇರುವತ್ತೇಳು ವರ್ಷ ತಿರುಗಾಟದ ಈ ಸಂದರ್ಭ ಗೆಜ್ಜೆದ ಮುಹೂರ್ತ ಅಪ್ಪೆ ಪೊರ್ಲು ಮಲ್ತು ಕೊರಡು.
ಶುಭ ಮುಹೂರ್ತ ಶುಭಗಳಿಗೆ ಮಾದೇವಿ ನಂಗೆ ದಾಲ ನಂಗೆ ನಮ್ಮ ದಾಲ ತೇರಿನಾಗಲು ಬಾರಿ ಕಮ್ಮಿ ಪೂರ ಅಪ್ಪೆ ಪೂರ ಚಿತ್ತವು ಪೂರ ಗೊತ್ತುಂಟು. ಅಂಚಿನಲ್ಪ ನಮ್ಮದಾದ ನಮ್ಮ ನಿಮಿತ್ತ ಮಾತ್ರ ಅಪ್ಪೆನೆ ಗೊಬ್ಬವನು ಅಪ್ಪೆನೆ ನಲಿಪವನು. ಒಂಜಿ ಪ್ರಸಂಗ ಮುಲ್ವ ಬಾಲ್ಯಡು ಬಾಲ್ಯಡು ಖಾಲಿ ಒಂಜಿ ರಾಧಾಕೃಷ್ಣರ ಶುರುವಾತಿನ
ಕ್ಷೇತ್ರ
ಗೆಜ್ಜೆಗಡ್ದಿನ ಅಂಚಿನಲ್ಪ ಇನಿ ಮೇಳಾದ ಬಿಡಾರ್ದು ನಾಲ್ ಊರು ಪಸರಿಸೊಂದು ಒಂದು ಇರುತ್ತಾಜಿ ಕರೆದು ಇರುತ್ತೇಳು ವರ್ಷ ಪಾದಾರ್ಪಣೆ ಮಲ್ಪುನ ಪೊರ್ತು ಪೊರ್ತು ಇತ್ತ ತುಂಬತವಾದ ಪ್ರಥಮಾದ ಗ್ರಾಮದೇವರು ಮಹಾಗಣಪತಿ ಸದಾಶಿವ ಮಹಾಗಣಪತಿ ಅಂಚನೆ ಮಾಗಣಿಗೆತ್ತಿನ ಅಪ್ಪೆ ದುರ್ಗಾಪರಮೇಶ್ವರಿ ಬಪ್ಪನಾಡು ದೇವಿ ಅಂಚನೆ ಪರಿವಾರ ಪೂರ ಸರ್ವ ಶಕ್ತಿ ಇಲ್ಲ. ಇಲ್ಲಿ ನಾವು ಪ್ರಾರ್ಥನೆ ಮತ್ತು ಗುರು ಹಿರಿಯರು ನಮ್ಮ ಪೂರ್ವ ನಡಪಾದ ಕೊರತನಾಗಲ್ಲ ಲೆಕ್ಕ ಪೂರ್ವ ಜಾಸ್ತಿ ಮುಂಚೂಣಿ ಇತ್ತಿನಾಗಿಲ್ಲ ನಮ್ಮ ತೆರಿದಿನಾಗಲು ಭಾರಿ ಕಮ್ಮಿ ಇಲ್ಲ. ಅಂಚ ಅಲ್ಪ ಇಂಥ ಮುಹೂರ್ತ ನಮ್ಮ ಮಲ್ತಿನತ್ತು ಮುಹೂರ್ತ ಸುಮುಹೂರ್ತ ಮಲ್ಪೋಡು ನಮ್ಮ ದೈವಜ್ಞರು ತುಯ್ಯರು ನಾಡಲ್ಲ ಮಾನವೇರು ಆಂಡ ದೈವ ಸಂಕಲ್ಪ ಒಂಜಿ ವೇತನೆ ಪುಂಡು ಪೊರ್ತುಗಳಿಗೆ ನಮ್ಮಡಜ್ಜಿ ಅಂಚಿನಲ್ಪ ದೇವರು ಎಡ್ಡೆ ಗಳಿಗೆ ಎಡ್ಡೆ ಮುಹೂರ್ತನ ಸುಮುಹೂರ್ತ ಮಲ್ತೊಂದು ಏನಿ ಕೊರ್ಪಿನ ಜನ ಗೆಜ್ಜೆ ಪೊರ್ಲುಡು ಎಡ್ಡೆ ಸುಮುಹೂರ್ತ ಒಂದು ಕಟ್ಟನ ಗೆಜ್ಜೆಲ ನೀನು ಕೊರ್ಪಿನಂಚಿನ ಕುದುರೆ ಬುಡ್ಪಿನಿ ಕುದುರೆ ನಾಲ್ಕು ಊರುಗು ಹೋದು ಶೋಭಾಯಾತ್ರೆ ಮಲ್ತೊಂದು ಬೊಕ್ಕ ಲಾಸ್ಟಿಗೆ ಇಡೆಗೆ ಅರ್ಪಣೆ ಮಲ್ಪನ.
ಅಶ್ವಮೇಧ.
ಅಂಚಿನಲ್ಪ ದೇವರನ್ನ ಚಿತ್ತೋಗು ಬರೋಡು ನಮ್ಮ ಪ್ರಾರ್ಥನೆ ಮಲ್ಪರೆ ಮಾತ್ರ ನಮ್ಮ ಐಕ್ಯರಾದುಲ್ಲ. ಅಂಚಿನಲ್ಪ ಆ ದೇವರು ಆ ಭಗವಂತ ಒಂದು ಬಪ್ಪನಾಡು ದುರ್ಗಾಪರಮೇಶ್ವರಿ ಅಂಚ ಸದಾಶಿವ ಮಹಾಗಣಪತಿ ನಮ್ಮ ಈ ಊರುಡು ಗ್ರಾಮಡುತ್ತಿನ ಪೂರ ಧರ್ಮಶಕ್ತಿಲ ನಮ್ಮ ಗುರಿಯರೇ ಎಲ್ಲ ಸೇರೊಂದು ನಮ್ಮ ತೆರಿದಿನಾಗಲು ಕಳೆದು ಪೋತುಂಡಲ್ಲ ಇತ್ತಿನಾಗ ನಮ್ಮ ಇಲ್ಲೇ ಪ್ರಾಯದಾಗಲು ಒಂಜಿ ತೆರಿಂಡ ಬರ್ಮ ತೆರಿಯಂದು ಅಂಚಿನಲ್ಪ ಮುಹೂರ್ತಗು ದಾಲ ಬರ್ಕು ಕುಂದುತ್ತದಾತೆ ಮಲ್ಪಿನ ಬಾ ಊರುಗು ಬಾ ಊರುಗು ಏರೇರಡ ಎವೋ ಸೇವೆ ಅಪ್ಪ ಗೆತ್ತಲ್ ಬೇರೆ ನಂಕದಾಲಕ್ಕೆ ಗೊತ್ತಜ್ಜಿ. ಅಂಚಿನ ಪೊರ್ಲು ಸಂತೋಷಡು ಅಪ್ಪೆ ದಿಗ್ವಿಜಯ ಮಲ್ತೊಂದು ಈ ಬರಡು ಸೇವೆಯನ್ನು ಮಲ್ಪೋಡು ಒಂದು ಎಂಕಲ ಪ್ರಾರ್ಥನೆ. ಮಾದೇವಿ ಕಡಕ ತರ್ನಂತೆ ಈ ಗೆಜ್ಜೆ ಕೊರ್ನ ತರ್ನಂತೆ ಕಾಲನೇರ ಕಾಲನೇರ ಎತ್ತ ಬೇಡ ಬೇಡಕೊಂಡು ಅಭಿ ಅಭಿ ವ್ಯಸಾಮೃತ ನೆಂಕೊಂದು ಅರಿಯಲ್ಲ ಅಪ್ಪ ಹೆಂಗತ್ತಾರೆ ವ್ಯಸನ ತಟ್ಟಿ ಬಾಯ್ಪಿಚ್ಚಿಟ್ಟು ನಲ್ಲ ಗಳಿಗೆ ಮುಹೂರ್ತನ ಸುಮೂರ್ತ ಆಯ್ಚಿಟ್ಟು ಇನ್ನು ಪರಪಿಚಿಟ್ಟು ಅಂತ ತಂಗಳ ತೇಂಗಳ ಪ್ರೇರಣೆ ತಂದುಟ್ಟುಲ್ಲರೆ ಕಲಾವಿದರಿಗೆ ಆಟ ಸಂಚಾಲಕರೇ ಆಟ ನಡೆದುಟ್ಟು ಭುವನವರಿಗೆ ಆಟ ಅದನ್ನೆಲ್ಲ ಸಹಕಾರ ತಂದೋಟ ಕಲಿ ಕಲ್ಪಿಗೆ ಬಿಲ್ಪಿಚ್ಚುಂಟು ಎಲ್ಲರಿಗೂ ಶಕ್ತಿ ಸೌಭಾಗ್ಯ ತಂದಿಟ್ಟು ನಿರ್ಚ ಕಾರ್ಯನ ಸಾಧಿಸಿಟ್ಟು ಈಂಡಕಾಟ ಅಧಿಕ ರೂಪ ತನ್ನಂತೆ ಶಕ್ತಿ ಭಕ್ತಿ ಸದ್ಬುದ್ಧಿ ಶಕ್ತಿ ಅವರು ತಂದುಂಟು. ಮೀತಕ್ಕೆ ಈ ಸಲದ ಏ ಭಾಗದಲ್ಲಿ ಹೆಂಗೆ ನಡಕನು ತಂಗಳ ಕ್ಷೇತ್ರ ಹೆಂಗನ ಅಭಿವೃದ್ಧಿ ಪಟ್ಟುಂಟು ಬಂದ ಬರ್ನ ಅದೇ ಪ್ರಕಾರ ಮೇಳ ಕಲಾವಿದರಿ ಪರ ಬರ್ನ ನಾಲ್ಕು ದಾರ ಭಾಗത്തിൽ ನಾಲ್ಕು ಊರದಿರಿ ಪರಬಿಜಿ ಬಿಲಿಚುಂಟುಲ್ಲಾರಿ ತಂಗಳ ಗೆ ಗೆಜ್ಜೆ ತಂಗಳ ಪವಿತ್ರ ಕ್ಷೇತ್ರത്തിನ ಮಹಿಮೇನ ಕಾಣಿಕೆ ಅರಿವಾರಿಪಿಕನ അതിനെന്തോರು ಕುಂದತ್ತು ಬರದ ಕಾಪಿ ಚೆಂಡು ಬರ್ನಂತ ಕೀರ್ತಿ ಆ ಪರಮೇಶ್ವರಿಗೆ ತನ್ನ ತೀರ್ಮಾನ ಅವರಿಗೆ ಆ ಪರಿವಾರ ಉಣ್ಣಂಜತ್ತ ಸರ್ವಶಕ್ತಿಗಳಿಗೆ ಮಹಾಶಕ್ತಿ ಸರ್ವಮಂಗಳೇ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣೇ ತ್ರಂಬಿಕೆ ದೇವಿ ನಾರಾಯಣಿ ನಮೋಸ್ತೆ. ಮಹಾಶಕ್ತಿ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಅದು ಒಬ್ಬರ ಮುಟ್ಟ ಬರ್ತಿ ತಾನು ಮತ್ತೆ ಕರಿ ಮುಗಿಲ್ಲ. ಆಯ್ತಾ? ಎಲ್ಲ ತೊಟ್ಟೋನು ತೊಡೋನು ಕೈಗೆ ತೊಟ್ಟಂಗೆ ಅಕಲ ಅಗಲ ಬೇರೆ ಬಿಟ್ಟು ಅಲ್ಲೇ ಮಹಾದೇವಿ. ಅಧ್ಯಕ್ಷ ಆಯ್ತು. ಸರಿ ಸರ್, ಅದು ಇಂಚ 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 ನೀರು ಇಂಚ ಬಡಕ ತೆಂಗೆ ಬಡಕ ಅಂತ ಸರ್ ಅದು ಇಂಚ ಇಂಚ ಇಂಚ. ಹಾಂ, ಸರಿ ಸರಿ. ದೇವರ ಮನೆ ಬಂದೇವರು.
ನಾನು ನೀರು ಉಂಟಲ್ಲ. ನೀವು ಬರ್ಬೇಕು, ನೀನು ಬರ್ರಿ. ಈ ಭಾಗ, ಈ ಭಾಗ, ಈ ಭಾಗ, ಆ ಭಾಗಕ್ಕೆ ಬಂದ, ಈ ಭಾಗಕ್ಕೆ, ಅದೇ ಭಾಗ, ಈ ಭಾಗ, ಆ ಇಲ್ಲ ಬರ್ರಿ. ನಾನು ಬರತ್ತೆ. ಇಲ್ಲ, ಇಲ್ಲ, ಇದು ಇದು ತೊಟ್ಟು ತೊಟ್ಟು ಕೊಡ್ತೀವಿ.
ಅಧ್ಯಕ್ಷ.
ಯಾವ್ದಣ್ಣ ಇದ್ದಾನೆ ಆತ ಬೀರ ಉಂಟು. ಬನ್ನಿ ಬನ್ನಿ. ಈರು ಸುರುಡ್ದು ಇರುತ್ತೇಳಕ್ಕೆ ತಯಾರಾದ ಬೈದಿನಾರು ಸೇವೆ ಆದಿಂದ ಈ- ಈ ತನಕ. ಪ್ರೊಫೆಸರ್ ಒಳ್ಳೆ ಒಳ್ಳೆ ಒಳ್ಳೆ. ಅರೆ, ಬನ್ನಿ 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 ಬನ್ನಿ. ಅಲ್ಪ.
ಅಣ್ಣ ಅಣ್ಣ
ಐದು ಬರ್ತದೆ ತಂದೆ ಮುಳ್ಳೆ ಬರುತ್ತೆ. ಈಗ ಎತ್ತರ ಉಳ್ಳ ಬಿಡಿಕೆ.
ಅದೇ.
ಅವರು ನೀರು ಉದ್ದ ಉದ್ದವನ್ನು ಮತ್ತೆ.